ಕೊಡ್ತೀನಿ. ಇಂದಿನ ವಿಡಿಯೋದಲ್ಲಿ 9ನೇ ತರಗತಿ ಮರುಸಿಂಚನ ವಿದ್ಯಾರ್ಥಿ ಅಭ್ಯಾಸ ಪುಸ್ತಕದಲ್ಲಿ ಚಟುವಟಿಕೆ ಹಾಳೆ 21 ಮತ್ತು ಚಟುವಟಿಕೆ ಹಾಳೆ 22ಕ್ಕೆ ಸಂಬಂಧಪಟ್ಟಂತೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಉತ್ತರಗಳನ್ನು ಕೊಡ್ತಾ ಇದ್ದೀನಿ. ಆಲ್ರೆಡಿ 9ನೇ ತರಗತಿಗೆ ಮರುಸಿಂಚನದಲ್ಲಿ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದಲ್ಲಿ ಉತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅದರ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡ್ತೀನಿ, ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಚಟುವಟಿಕೆ 1, ಈ ಖಾಲಿ ಬಬುಲ್ಗಳಲ್ಲಿ ನಾವು ಮನೆಯಲ್ಲಿ ಅಥವಾ ಮನೆ ಕಟ್ಟುವಾಗ ಬಳಸೋ ಮರದ ವಸ್ತುಗಳನ್ನು ನೆನಪಿಸಿಕೊಂಡು ಬಬಲ್ಸ್ ತುಂಬಿರಿ ಅಂತ ಕೇಳಿದ್ದಾರೆ. ಸೊ ಮನೆ ಚಿತ್ರ ಇದೆ, ಅದರಲ್ಲಿ ಈಸಿಯಾಗಿ ಬರಿಬೋದು. ಫರ್ನಿಚರ್ಗಳು, ಬಾಗಿಲು, ಕಿಟಕಿ, ಆಮೇಲೆ ಕಟ್ಟಿಗೆ ಮೆಟ್ಟಿಲುಗಳು, ಮನೆಯಲ್ಲಿ ಬಳಸ್ತಕ್ಕಂಥ ಮೇಜುಗಳು, ಕುರ್ಚಿಗಳು, ಅಲಂಕಾರಿಕ ವಸ್ತುಗಳು, ಆಮೇಲೆ ಬಾಗಿಲುಗಳ ಒಂದು ಕಟೌಟ್ಗಳನ್ನು, ಫ್ರೇಮ್ಗಳನ್ನು ನಾವೇನು ಮಾಡ್ಬೋದಪ್ಪ ಅಂದರೆ ಬಳಸ್ಬೋದು ಅನ್ನೋದನ್ನು ಈ ಬಬಲ್ಸ್ಗಳಲ್ಲಿ ಬರಿಬೇಕಿತ್ತು. ಚಟುವಟಿಕೆ 2, ಅರಣ್ಯ ರಕ್ಷಣೆಗಾಗಿ ಚಳುವಳಿಗಳು. ಪ್ರೀತಿಯ ವಿದ್ಯಾರ್ಥಿಗಳೇ, ಅರಣ್ಯ ಸಂರಕ್ಷಣೆಯ ವಿವಿಧ ಚಳವಳಿಗಳನ್ನು ಅರಿತಿದ್ದೀರಿ. ನೀವು ಈ ಕೆಳಗೆ ಖಾಲಿ ಬಿಟ್ಟಿರೋ ಸ್ಥಳ ಅಥವಾ ಜಾಗದಲ್ಲಿ ತುಂಬಿರಿ. ಅಪ್ಪಿಕೋ ಚಳವಳಿ ನಾಯಕ ಪಾಂಡುರಂಗ ಹೆಗಡೆ. ಚಳವಳಿ ನಡೆದ ಪ್ರದೇಶ ಉತ್ತರ ಕನ್ನಡ, ಕರ್ನಾಟಕ ರಾಜ್ಯ. ಆಮೇಲೆ ಚಳವಳಿಯ ಮುಖ್ಯ ಉದ್ದೇಶ ಅರಣ್ಯಗಳ ಸಂರಕ್ಷಣೆಯನ್ನು ಮಾಡೋದು. ಇನ್ನು ಕೈಗಾ ಚಳವಳಿ, ಕೈಗಾ ವಿರೋಧಿ, ಕೈಗಾ ಅಣುಸ್ಥಾವರದ ವಿರೋಧಿ ಅಂತ ಕರೀತಾರೆ. ಡಾಕ್ಟರ್ ಶಿವರಾಮ್ ಕಾರಂತರು ನೇತೃತ್ವ ವಹಿಸಿದರು. ಅದು ಕೂಡ ಕರ್ನಾಟಕದ ಕೈಗಾ ಪ್ರದೇಶದಲ್ಲಿ ನಡೀತು. ಪರಿಸರದ ಉಳಿವು ಅದರ ಮುಖ್ಯ ಉದ್ದೇಶ. ಇನ್ನು ಜಾರ್ಖಂಡ್ ಮತ್ತು ಒಡಿಶಾದಲ್ಲಿ ನಡೆದಿರ್ತಕ್ಕಂಥದ್ದು ಜಂಗಲ್ ಬಚಾವೋ ಆಂದೋಲನ. ಅದನ್ನು ಸಿಂಗ್ ಭೂಮ್ನ ಆದಿವಾಸಿಗಳ ನೇತೃತ್ವದಲ್ಲಿ ನಡೀತದ. ಅದರದ್ದು ಕೂಡ ಮುಖ್ಯ ಉದ್ದೇಶ ಅರಣ್ಯಗಳ ಸಂರಕ್ಷಣೆಯನ್ನು ಮಾಡೋದು. ಇನ್ನು ಚಿಪ್ಕೋ ಚಳವಳಿ ಸುಂದರ್ಲಾಲ್ ಬಹುಗುಣ ಉತ್ತರ ಪ್ರದೇಶ ರಾಜ್ಯದಲ್ಲಿ ನಡೀತು. ಅರಣ್ಯ ಸಂರಕ್ಷಣೆಗೆ ಮುಖ್ಯ ಉದ್ದೇಶ ಈ ಚಿಪ್ಕೋ ಆಂದೋಲನದ್ದು ಇತ್ತು. ಚಟುವಟಿಕೆ 3, ಈ ಕೆಳಗಿನ ಚಿತ್ರವನ್ನು ನೋಡಿ ಇವುಗಳ ಕಾರ್ಯ ತಿಳಿಸಿ ಅಂತ ಕೇಳಿದ್ದಾರೆ. ಈ ಕಡೆ ಬನ್ನೇರುಘಟ್ಟ ಜೈವಿಕ ಉದ್ಯಾನವನ ಇದೆ, ಈ ಕಡೆ ಬಂಡೀಪುರ ಟೈಗರ್ ರಿಸರ್ವ್ ಅಂತ ಇದೆ. ಇಲ್ಲಿ ಬನ್ನೇರುಘಟ್ಟ ಮತ್ತು ಬಂಡೀಪುರ ಇವು ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಜೀವಿ ಧಾಮಗಳು. ಇವುಗಳ ಮುಖ್ಯ ಕಾರ್ಯ ಈ ವನ್ಯಜೀವಿಗಳ ಸಂರಕ್ಷಣೆ ಮಾಡೋದು, ರಾಷ್ಟ್ರೀಯ ವನ್ಯಜೀವಿಗಳ ಸಂಪತ್ತನ್ನು ಹೆಚ್ಚಿಸೋದು, ವಿಶೇಷವಾಗಿರ್ತಕ್ಕಂಥ ಈ ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಪ್ರಾಣಿಗಳ ಸಂರಕ್ಷಣೆಗೆ ಆದ್ಯತೆ ಮಾಡೋದೇ ಅದರ ಮುಖ್ಯವಾಗಿರ್ತಕ್ಕಂಥ ಕೆಲಸ. ಚಟುವಟಿಕೆ 4, ಪ್ರಿಯ ವಿದ್ಯಾರ್ಥಿಗಳೇ, ಅರಣ್ಯವನ್ನು ನೀವು ಹೇಗೆ ಸಂರಕ್ಷಿಸುತ್ತೀರೆಂದು ನಿಮ್ಮ ವಾಕ್ಯಗಳಲ್ಲಿ ಬರೆದು ನಿಮ್ಮ ಶಿಕ್ಷಕರಿಗೆ ತೋರಿಸಿ. ಅರಣ್ಯ ಸಂರಕ್ಷಿಸಲು ಹಲವಾರು ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ಮೊದಲನೇದಾಗಿ ನಾವು ಅರಣ್ಯದಲ್ಲಿ ಕಿತ್ತು ಹಾಕುವ ಮರಣಗಳನ್ನು ನಿಯಂತ್ರಿಸಬೇಕು ಮತ್ತು ಮರಗಳನ್ನು ನೆಡುವ ಕಾರ್ಯ ಹೆಚ್ಚಿಸಬೇಕು. ಅರಣ್ಯದಲ್ಲಿ ವನ್ಯಜೀವಿಗಳಿಂದ ಗೊಂದಲ ಕಡಿಮೆಯಾಗಲು, ಪ್ರಾಕೃತಿಕ ವಾಸಸ್ಥಳಗಳನ್ನು ಕಾಪಾಡಲು ನಾವು ಜಾಗರೂಕತೆಯನ್ನು ಪ್ರದರ್ಶಿಸಬೇಕು. ಕಸವನ್ನು ಅರಣ್ಯದಲ್ಲಿ ಚೆಲ್ಲದಂತೆ ಪರಿಪೂರ್ಣ ಪರಿಸರವನ್ನು ಉಳಿಸಲು ಹರಸಾಹಸ ಮಾಡಬೇಕು. ಅಂಥ ಕ್ರಮಗಳನ್ನು ಅನುಸರಿಸಿದರೆ ಮಾತ್ರ ಅರಣ್ಯಗಳನ್ನು ಸ್ವಚ್ಛ ಸಮೃದ್ಧವಾಗಿ ಉಳಿತಾವ, ಅರಣ್ಯದ ಸಂಪತ್ತು ನಮಗೆ ಸಿಗ್ತವ.
ಒಟ್ಟಾರೆ ಮಾನವನ ಅತಿಕ್ರಮಣದ ಚಟುವಟಿಕೆಗಳ ಮೇಲೆ ನಿಯಂತ್ರಣವನ್ನು ಹೇರಬೇಕು. ಆಮೇಲೆ ಕಠಿಣವಾಗಿರ್ತಕ್ಕಂಥ ಈ ವನ್ಯಜೀವಿಗಳ ಸಂರಕ್ಷಣಾ ಕಾಯ್ದೆಗಳು ಜಾರಿಗೆ ಆಗಬೇಕು. ಜನರಲ್ಲಿ ವನ್ಯಜೀವಿಗಳ ಕುರಿತು ಅರಿವು, ಸಂರಕ್ಷಣೆಯನ್ನು ಮಾಡ್ತಕ್ಕಂಥ ಜವಾಬ್ದಾರಿ ಹೆಚ್ಚಿಸ್ತಕ್ಕಂಥ ಕೆಲಸ ಸರ್ಕಾರದಿಂದ, ಸಮಾಜದಿಂದ ಆಗಬೇಕು. ಮುಂದೆ ಹೋಗೋಣ. ಚಟುವಟಿಕೆ 22 ಅದಿದೆ, ದಿನನಿತ್ಯದ ಜೀವನದಲ್ಲಿ ಪೌಷ್ಟಿಕ ಆಹಾರದ ಮಹತ್ವ ಅಂತ ಇದೆ. ಚಟುವಟಿಕೆ 1, ಅಕ್ಕಿ, ನವಣೆ, ಮಾಂಸ, ಸಜ್ಜೆ, ರಾಗಿ, ಗಿಣ್ಣು, ತುಪ್ಪ, ಮೊಸರು, ಮೊಟ್ಟೆ, ಹೂಕೋಸು, ಹಾಲು, ಮೆಂತ್ಯ, ಕ್ಯಾರೆಟ್, ಮಜ್ಜಿಗೆ, ಮೂಲಂಗಿ ಈ ಮೇಲೆ ನೀಡಲಾದ ಆಹಾರ ಪದಾರ್ಥಗಳನ್ನು ಕೆಳಗೆ ನೀಡಿದ ಪಟ್ಟಿಗಳಲ್ಲಿ ವಿಂಗಡಣೆ ಮಾಡಿ ಬರಿಬೇಕು. ಈ ಕಡೆ ಸಸ್ಯ ಮೂಲದ ಪದಾರ್ಥಗಳಿದ್ದಾವೆ, ಈ ಕಡೆ ಪ್ರಾಣಿ ಮೂಲದ ಆಹಾರ ಪದಾರ್ಥಗಳು ಇದ್ದಾವೆ. ಸಸ್ಯ ಮೂಲಗಳಲ್ಲಿ ಅಕ್ಕಿ, ನವಣೆ, ಸಜ್ಜೆ, ರಾಗಿ, ಹೂಕೋಸು, ಮೆಂತ್ಯ, ಕ್ಯಾರೆಟ್, ಮೂಲಂಗಿ. ಇನ್ನು ಪ್ರಾಣಿ ಮೂಲಗಳಲ್ಲಿ ಮಾಂಸ, ಗಿಣ್ಣು, ತುಪ್ಪ, ಮೊಸರು, ಮೊಟ್ಟೆ, ಹಾಲು, ಮಜ್ಜಿಗೆ ಇದೆ. ಇನ್ನು ಕೆಳಗೆ ನೀಡಿರುವ ಹೇಳಿಕೆಗಳನ್ನು ಪೂರ್ಣಗೊಳಿಸಬೇಕು. ಗಾದೆ ಮಾತುಗಳಿದ್ದಾವೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಆರೋಗ್ಯವೇ ಭಾಗ್ಯ ಅನ್ನೋದನ್ನು ಅಲ್ಲಿ ಬರಬೇಕಿತ್ತು. ಇನ್ನು ಈ ಕೆಳಗಿನ ಆಹಾರ ಪದಾರ್ಥಗಳ ಚಿತ್ರಗಳನ್ನು ನೋಡಿ ಹೆಸರಿಸಬೇಕು. ಯಾವ ರೀತಿಯ ಪೌಷ್ಟಿಕಾಂಶಗಳು ಸಿಗ್ತವೆ ಅನ್ನೋದನ್ನು ಬರಿಬೇಕಿತ್ತು. ಎಲ್ಲ ಥರದ ದವಸ ಧಾನ್ಯಗಳಲ್ಲಿ ವಿಟಮಿನ್ಗಳು, ಪ್ರೋಟೀನ್ಗಳು ಇರ್ತಾವೆ. ಮೀನಿನಲ್ಲಿನೂ ಕೂಡ ಕೆಲವೊಂದಿಷ್ಟು ಲಿಪಿಡ್ಗಳು, ವಿಟಮಿನ್ಗಳು ಇರ್ತಾವೆ. ಆಮೇಲೆ ಹಾಲು, ಹಾಲಿನ ಉತ್ಪನ್ನಗಳಲ್ಲಿ ಕಬ್ಬಿನಾಂಶದ ಮಾತ್ರೆಗಳಿರ್ತಾವೆ, ಪ್ರೋಟೀನ್ ಇರ್ತದೆ. ಆಮೇಲೆ ಮೊಟ್ಟೆಗಳಲ್ಲಿ ಪ್ರೋಟೀನ್ಗಳು ಇರ್ತಾವೆ, ತರಕಾರಿಗಳಲ್ಲಿ ವಿಟಮಿನ್ಗಳು ಇರ್ತದೆ, ಖನಿಜಗಳು ಕೂಡ ಇರ್ತಾವೆ. ಆಮೇಲೆ ಹಣ್ಣುಗಳಲ್ಲಿ ಸಹಿತ ಪ್ರೋಟೀನ್, ವಿಟಮಿನ್ಗಳನ್ನು ನಾವೇನು ಮಾಡ್ತೀವಪ್ಪ ಅಂತಂದ್ರೆ ನೋಡ್ತೀವಿ. ಒಟ್ಟಾರೆಯಾಗಿರ್ತಕ್ಕಂಥ ಇದರಲ್ಲಿ ಇರ್ತಕ್ಕಂಥದ್ದು ವಿಟಮಿನ್ಗಳಿದಾವೆ, ಲಿಪಿಡ್ಗಳಿದಾವೆ, ಕಾರ್ಬೋಹೈಡ್ರೇಟ್, ಪ್ರೋಟೀನ್ಗಳು, ನೀರಿನ ಅಂಶ, ಖನಿಜಗಳು, ಇನ್ನೊಂದು ನಾರಿನ ಪದಾರ್ಥಗಳು ಅಂತಕ್ಕದ್ದನ್ನು ಒಂದು ಸೇರಿಸ್ರಿ. ಓಕೆ, ಫ್ಯಾಟ್ ಕಂಟೆಂಟ್ ಅಂತ ಕರೀತಾರೆ, ನಾರು. ಸೊ ಈ ಪದಾರ್ಥಗಳು ಸಹಿತ ಏನಾಗಿದಾವಪ್ಪ ಅಂದರೆ ಆಹಾರ ಪದಾರ್ಥಗಳಲ್ಲಿ ಸಿಗ್ತಾವೆ. ನಮಗೆ ಬೇಕಾದ ಆಹಾರವನ್ನು ಯಾರು ಬೆಳೆಯವರು, ನಾವು ಯಾರಿಗೆ ಧನ್ಯವಾದ ಹೇಳಬೇಕು, ಅನ್ನದಾತ ಅಂತ ಕೇಳಿದ್ದಾರೆ. ಹಾಡನ್ನು ಪೂರ್ಣ ಮಾಡಬೇಕು. ಇವನೇ ನೋಡು ಅನ್ನದಾತ, ಹೊಲದಿ ದುಡಿದೆ ಜೀವನಾಥ, ನಾಡ ಜನರು ಬದುಕಲೆಂದು ಹಗಲು ರಾತ್ರಿ ದುಡಿದಾತ, ಮಳೆಯ ಗುಡುಗು ಕಂಡರು ಬೆಲ್ಲದಾತ, ಬಿಸಿಯ ಬೇಗ ಸಹಿಸುತ್ತ ನಂಬಿದಾತ, ಬೆವರು ಸುರಿಸಿ ಹಣ್ಣು ನೀಡಿದಾತ, ಒಂದೇ ಸುಮನೆ ನಾವು ಧನ್ಯ ರಾಗುವಾತ ಅಂತ ಕೇಳಿದ್ದಾರೆ. ಇನ್ನು ಚಟುವಟಿಕೆ 4ರಲ್ಲಿ ಮಕ್ಕಳೇ, ನಿಮ್ಮ ಅಜ್ಜ ಅಜ್ಜಿ ಎಷ್ಟು ಗಟ್ಟಿಮುಟ್ಟಾಗಿ ಇದ್ದರು, ಆದರೆ ನಾವು ಅವರಷ್ಟು ಗಟ್ಟಿಮುಟ್ಟಾಗಿಲ್ಲ. ಇಂದು ಕಾಯಿಲೆ ರೋಗ ಸರ್ವೇ ಸಾಮಾನ್ಯ, ಇದಕ್ಕೆ ಕಾರಣಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ದೈನಂದಿನ ಜೀವನದಲ್ಲಿ ನಾವು ರೂಢಿಸಿಕೊಂಡಿರ್ತಕ್ಕಂಥ ಆಹಾರದ ಪದ್ಧತಿ, ನಮ್ಮಲ್ಲಿ ನಮ್ಮ ಆಧುನೀಕರಣದ ಜೀವನದ ಪದ್ಧತಿ ಆಗಿರ್ಬೋದು, ಸುತ್ತಮುತ್ತಲಿನ ಪರಿಸರದ ಮಾಲಿನ್ಯ ಆಗಿರ್ಬೋದು, ಎಲ್ಲದಕ್ಕೂ ನಮ್ಮ ಆರೋಗ್ಯ ಔಷಧಿಗಳ ಮೇಲಿನ ಅವಲಂಬಿತವಾಗಿದೆ. ಸಾಮಾಜಿಕ ಬದಲಾವಣೆಗಳ ಸಹಿತ ಮನುಷ್ಯನನ್ನು ರೋಗದ ಮನೆಯನ್ನಾಗಿ ಮಾಡಿದೆ ಅಂತಕ್ಕಂಥ ಬರೆದ್ರೆ ಸಾಕು.
ಇಷ್ಟಿತ್ತು ಈ ಚಟುವಟಿಕೆ ಹಾಳೆಗಳ ಉತ್ತರಗಳಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಹಳಷ್ಟು ರೀತಿಯಾಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ, ದಯಮಾಡಿ ಆ ವಿಡಿಯೋಗಳನ್ನು ನೋಡಿ. ನೀವು ನೋಡಿದ ಮೇಲೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಬಹಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದ ಅಂತ ಹೇಳ್ತಾ, ನಿಮ್ಮ 9ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ನಾವು ಪ್ರಶ್ನೋತ್ತರಗಳನ್ನು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಆ ವಿಡಿಯೋಗಳನ್ನು ತಪ್ಪದೆ ನೋಡಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.